ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ನೂರ ನಾಲ್ಕು. ನನಗೆ ಒಂದು ಡೀಲ್ ಇದೆ ಶಾನ್, ಇಬ್ಬರೂ ಹೋಗಿ ಆ ಡೀಲ್ ಮುಗಿಸ್ಕೊಂಡು ಬರೋಣ. ನಿನ್ನ ತಂದೆಗೆ ಹೇಳಬೇಡ ಇದನ್ನೆಲ್ಲ ಎಂದ ಕ್ಷೀರ ತಯಾರಾಗಿ ನಿಂತಿದ್ದಳು ಹೊರಡಲು. ಅವಳೀಗ ರಣದೇವನ ಎಲ್ಲ ಗುಟ್ಟು ತಿಳಿದವಳು. ಆದರೆ ಡ್ಯಾಡಿ ಎಲ್ಲೂ ಹೊರಗಡೆ ಹೋಗಬೇಡಿ ಅಂತ ಹೇಳಿದ್ದಾರೆ ಕ್ಷೀರಾ ಬೇಬಿ, ಆ ಶಿವನಿಂದ ನಮಗೆ ಥ್ರೆಟ್ ಇದೆ ಎಂದ ಶಾನ್ ಅವಳ ಸನಿಹ ಬಂದ. ಅವನನ್ನು ತನ್ನಿಂದ ದೂರ ಸರಿಸಿದ ಕ್ಷೀರಾ, ಹೆದರಿ ಬದುಕೋ ಅಗತ್ಯ ನನಗಿಲ್ಲ. ಈ ದಂಧೆಯಲ್ಲಿ ಹೆದರಿದೆ ಮುಂದೆ ಬರೋದಕ್ಕೆ ಆಗೋದಿಲ್ಲ. ನೀನು ನನ್ನ ಜೊತೆ ಬರ್ತೀಯೋ ಇಲ್ವೋ ಹೇಳು. ನೀನು ಬರೋದಿಲ್ಲ ಅಂದರೆ ನಾನೊಬ್ಬಳೇ ಹೋಗ್ತೀನಿ ಎಂದಳು ಕಣ್ಣು ದೊಡ್ಡದು ಮಾಡಿ. ಓಕೆ ಬಾ ಬರ್ತೀನಿ ಎಂದ ಶಾನ್ ಅವಳ ಜೊತೆ ಹೊರಟು ನಿಂತಿದ್ದ. ಇನ್ನೇನು ಇಬ್ಬರೂ ಕಾರ್ ಹತ್ತಬೇಕೆನ್ನುವಷ್ಟರಲ್ಲಿ ಗೇಟ್ ದಾಟಿ ಒಳ ಬಂದಿತ್ತು ರಣದೇವನ ಕಾರ್. ಎಲ್ಲಿಗೆ ಹೊರಟಿದ್ರಾ ಇಬ್ಬರು ನೀವು? ಕೇಳಿದ ರಣದೇವ್ ಇಬ್ಬರ ಮುಂದೆ ಬಂದು ನಿಂತು. ಅವನ ಮುಖ ಗೊಂದಲದಲ್ಲಿತ್ತು. ಕೈಯಲ್ಲಿ ಗನ್ ಇತ್ತು. ಅದು ಕ್ಷೀರಾಳ ಕಣ್ಣಿಗೂ ಬಿದ್ದಿತು. ಅದು ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟಿದ್ವಿ ಅಂಕಲ್ ಎಂದಳು ಕ್ಷೀರಾ. ಎಲ್ಗೂ ಹೋಗಬಾರ್ದು ಅಂತ ನಾನು ಹೇಳಿರಲಿಲ್ವಾ? ಕೋಪದಿಂದ ಕೇಳಿದ ಇಬ್ಬರನ್ನು ನೋಡುತ್ತಾ. ಮಾತನಾಡದೆ ಮುಖ ನೋಡಿಕೊಳ್ಳುತ್ತಾ ನಿಂತರು ಇಬ್ಬರು. ನಡೀರಿ ಒಳಗೆ ಎಂದವ ಅವರ ಜೊತೆ ಒಳನಡೆದು ಕರೆ ಮಾಡಿದ ತಾನು ಭೇಟಿ ಆಗಬೇಕಿದ್ದ ಇನ್ಸ್ಪೆಕ್ಟರ್ ವಿನೋದ್ಗೆ. ನೀನು ಹೇಳಿದ ಜಾಗಕ್ಕೆ ನಾನು ಬರೋಕ್ಕಾಗೋದಿಲ್ಲ, ನೀನೇ ಬಾ ನಾನು ಇರೋ ಜಾಗಕ್ಕೆ, ಲೊಕೇಶನ್ ಸೆಂಡ್ ಮಾಡ್ತೀನಿ ಎಂದವನಿಗೆ ಟೆನ್ಷನ್ ಹೆಚ್ಚಾಗಿತ್ತು. ಕಾರಣ ವಿನೋದ್ ಹಿಂದಿನ ದಿನ ಕರೆ ಮಾಡಿ ಹೇಳಿದ್ದ ಸುದ್ದಿ. ಸರ್ ಯಾವ ಜಾಗ? ನೀವೇ ಇಲ್ಲಿಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಸರ್ ಎಂದ ವಿನೋದ್ ಬಾಯಿ ಬಿಡುವಂತಿರಲಿಲ್ಲ ಶಿವನ ಗುಟ್ಟನ್ನು. ನಮ್ಮನ್ನ ಟ್ರ್ಯಾಪ್ ಮಾಡೋದಕ್ಕೆ ಎಲ್ಲ ಯೋಜನೆನೇ ಇದು. ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನಾನು ಹೇಳೋ ಜಾಗಕ್ಕೆ ಬಾ ಅಷ್ಟೇ ಎಂದವ ಅವನಿಗೆ ಜೋರು ಮಾಡಿ ಕಾಲ್ ಕಟ್ ಮಾಡಿ ಕುಳಿತ. ನಿಮಗೆ ಸಂಬಂಧಪಟ್ಟಿರೋ ಡ್ರಗ್ ಇರೋ ಚೀಲ, ಅದ್ರ ಜೊತೆಗೆ ಆ ಶಿವ ಒಂದಿಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಒಂದು ಪೆನ್ಡ್ರೈವ್ಗೆ ಹಾಕಿಟ್ಟಿದ್ದಾನೆ ಸರ್. ಅದೆಲ್ಲ ನನ್ನ ಹತ್ರನೇ ಇದೆ. ಶಿವನಿಗೆ ಗೊತ್ತಿಲ್ಲದೆ ಎಲ್ಲನೂ ತಗೊಂಡಿದ್ದೀನಿ. ನಿಮ್ಮ ಕೈಗೆ ಎಲ್ಲನೂ ಒಪ್ಪಿಸ್ತೀನಿ. ಸೊ ನೀವು ನಾನು ಹೇಳಿದ ಜಾಗಕ್ಕೆ ಬನ್ನಿ ಎಂದು ಇನ್ಸ್ಪೆಕ್ಟರ್ ವಿನೋದ್ ರಣದೇವನಿಗೆ ಹೇಳಿದ್ದ ಹಿಂದಿನ ದಿನ ಶಿವ ಕರೆ ಮಾಡಿಸಿದ್ದಾಗ. ಹೀಗೆ ಸುಳ್ಳು ಹೇಳುವಂತೆ ಹೇಳಿಕೊಟ್ಟಿದ್ದು ಶಿವನೇ ಅಲ್ಲವೇ? ಅದರಂತೆಯೇ ಊರ ಮಧ್ಯದಲ್ಲಿರುವ ಒಂದು ಹಾಳುಬಿದ್ದ ಗೋಡಂಬನ್ನು ಆಯ್ದುಕೊಂಡಿದ್ದ ಅವ. ಎಲ್ಲರೂ ಒಂದು ಕಡೆ ಸೇರುವಂತೆ ಮಾಡಿ ರಣದೇವ್ ಮತ್ತು ಅವನ ಮಗನನ್ನು ಹಿಡಿಯಲು ಬಲೆ ಬೀಸಿದ್ದ. ಅವನ ಉಪಾಯದಂತೆ ರಣದೇವ್ ಆ ದಿನ ಮಧ್ಯಾಹ್ನ ಎರಡು ಗಂಟೆಗೆ ಬರಬೇಕಿತ್ತು ಅಲ್ಲಿ. ಆದರೆ ಅದೆಲ್ಲ ಈಗ ತಪ್ಪಿತ್ತು. ವಿನೋದ್ ಹೇಳಿದಂತೆ ಹೊರಟು ನಿಂತ ರಣದೇವನಿಗೆ ಕರೆಯೊಂದು ಬಂದಿತ್ತು. ರಿಸೀವ್ ಮಾಡಿ ಮಾತನಾಡಿ ಕಟ್ ಮಾಡಿದವ ವಿನೋದ್ಗೆ ಕರೆ ಮಾಡಿ ತಾನಿದ್ದಲ್ಲಿಯೇ ಬರುವಂತೆ ಹೇಳಿದ್ದ. ನಾವು ಅಂದ್ಕೊಂಡಿರೋ ಹಾಗೆ ಎಲ್ಲಾನು ಪ್ಲ್ಯಾನ್ ಆಗಿದೆ ಕೇಶು. ಈಗ ಏನಿದ್ರೂ ಆಟ ಶುರುವಾಗೋದೊಂದೇ ಬಾಕಿ. ಬೆಳಗ್ಗೆ ಕಮಿಷನರ್ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ. ಇವತ್ತು ರಣದೇವನನ್ನ ಅರೆಸ್ಟ್ ಮಾಡ್ತೀವಿ ಅಂತಾನೂ ಹೇಳಿದ್ದೀನಿ. ಏನೇ ಆದರೂ ಅವರು ನೋಡ್ಕೋತೀನಿ ಅಂದಿದ್ದಾರೆ ಎಂದ ಶಿವ ಕೇಶವನಿಗೆ. ಇಬ್ಬರೂ ಇಷ್ಟು ದಿನಗಳಿಂದ ಕಾದು ಕುಳಿತಿದ್ದ ದಿನ ಈಗ ಬಂದಿತ್ತು. ಮತ್ತೆ ಯಾಕೆ ತಡ, ನಡಿ ಹೋಗೋಣ ಎಂದ ಕೇಶವ ಅವಸರ ಮಾಡಿದ. ನಿನಗ್ಯಾಕೆ ಇಷ್ಟೊಂದು ಅವಸರ? ಕೇಳಿದ ಬೇಕೆಂದೇ. ಆ ರಣದೇವನನ್ನ ಅರೆಸ್ಟ್ ಮಾಡೋದಕ್ಕೆ ಅವಸರ ನನಗೆ ಎಂದ ಕೇಶವ ಅವನ ಮಾತುಗಳಿಂದ ತಪ್ಪಿಸಿಕೊಳ್ಳುತ್ತಿದ್ದ.
ಈ ಕೇಸ್ ಬರೀ ರಣದೇವನ್ನ ಅರೆಸ್ಟ್ ಮಾಡೋದಷ್ಟೇ ಅಲ್ಲ ಕೇಶು. ವರುಣ್ ಅಂತ ಎಷ್ಟೋ ಮುಗ್ಧ ಹುಡುಗರ ಜೀವನ ಸರಿ ಹೋಗ್ಬೇಕು. ಈ ಡ್ರಗ್ ಹಿಂದೆ ಬಿದ್ದು ತಮ್ಮ ಜೀವ ಬಿಟ್ಟೋರಿಗೆ ಶಾಂತಿ ಸಿಗ್ಬೇಕು. ಹಾಂ ಶಿವ, ಆ ಕೆಲಸ ನೀನು ಇವತ್ತು ಮಾಡ್ತೀಯ ಅಂತ ಗೊತ್ತು ನನಗೆ ಎಂದ ಕೇಶವನಿಗೆ ಶಿವನ ಮೇಲೆ ನಂಬಿಕೆ. ನಡಿ ಹೋಗೋಣ, ನಮ್ಮ ಎಂಟ್ರಿ ಟೈಮ್ ಬಂತಲ್ಲ ಈಗ ಎಂದವ ತನ್ನ ಬೈಕ್ ಹತ್ತಿದ. ಕೇಶವ ಅವನ ಹಿಂದೆಯೇ ಕುಳಿತ. ಅರ್ಧ ದಾರಿಯಲ್ಲಿದ್ದರು ಇಬ್ಬರು. ಶಿವನ ಫೋನ್ ರಿಂಗ್ ಆದಾಗ ವಿನೋದ್ ಕರೆ ಎಂದು ರಿಸೀವ್ ಮಾಡಿ ಕಿವಿಗಿಟ್ಟ. ಹೇಳು ವಿನೋದ್ ಎನ್ನುತ್ತ ಬೈಕನ್ನು ರಸ್ತೆಯ ಬದಿ ನಿಲ್ಲಿಸಿದ. ಸರ್, ರಣದೇವ್ಗೆ ನಾವು ಟ್ರ್ಯಾಪ್ ಮಾಡ್ತಿದ್ದೀವಿ ಅನ್ನೋದು ಗೊತ್ತಾಗಿದೆ ಸರ್. ಅದಕ್ಕೆ ಅವನ ಲೊಕೇಶನ್ಗೆ ಕರೀತಿದ್ದಾನೆ ನನ್ನನ್ನು ಎಂದ ವಿನೋದ್ ಈಗ ಶಿವ ಹೇಳಿದಂತೆ ಕೇಳುವವ. ವಾಟ್, ಅವನಿಗೆ ನಮ್ಮ ಪ್ಲಾನ್ ಗೊತ್ತಾಯ್ತಾ? ಅದು ಹೇಗೆ ಎಂದ ಶಿವ ಯೋಚನೆಗೆ ಬಿದ್ದ. ಗೊತ್ತಿಲ್ಲ ಸರ್, ಈಗ ನಾನೇನು ಮಾಡಬೇಕು? ಎಲ್ಲ ಪ್ಲಾನ್ ಹಾಳಾಯ್ತಲ್ಲ, ಸದ್ಯಕ್ಕೆ ಎಲ್ಲಿದ್ರೂ ಅಲ್ಲೇ ಇರಿ ವಿನೋದ್. ಏನು ಮಾಡಬೇಕು ಅಂತ ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ ಎಂದವ ಹಿಂದೆ ಕುಳಿತಿದ್ದ ಕೇಶವನನ್ನು ನೋಡಿದ. ಏನಾಯ್ತೋ? ಕೇಳಿದ ಕೇಶು ಅವನನ್ನೇ ನೋಡುತ್ತಾ. ನಮ್ಮ ಪ್ಲಾನ್ ಎಲ್ಲ ಹಾಳಾಯ್ತು ಕೇಶು. ಆ ರಣದೇವ್ಗೆ ನಾವು ಟ್ರ್ಯಾಪ್ ಮಾಡ್ತಿರೋದು ಗೊತ್ತಾಗಿದೆ. ಅದಕ್ಕೆ ವಿನೋದ್ಗೆ ತಾನಿದ್ದಲ್ಲಿ ಬರೋದಕ್ಕೆ ಹೇಳಿದ್ದಾನೆ. ಆದರೆ ಅವನಿಗೆ ಇದೆಲ್ಲ ಹೇಗೆ ಗೊತ್ತಾಯಿತು? ಈ ವಿಷಯ ಗೊತ್ತಿದ್ದದ್ದು ನನಗೆ, ನಿನಗೆ, ವಿನೋದ್ಗೆ ಎಂದವ ಬೆಳಗ್ಗೆ ತಾನು ಭೇಟಿ ಮಾಡಿ ಬಂದ ಕಮಿಷನರನ್ನು ಮರೆತ. ಏನು ಮಾಡಬೇಕೆಂದು ತಿಳಿಯದೆ ಗೊಂದಲದಲ್ಲಿ ನಿಂತರು ಇಬ್ಬರೂ ಅಲ್ಲಿಯೇ. ಆದರೆ ಅವನ ಟೆನ್ಷನ್ ದೂರವಾಗುವಂತೆ ಮೆಸೇಜ್ ಒಂದು ಬಂದು ಬಿದ್ದಿತ್ತು ಅವನ ಫೋನಿಗೆ. ಆಟ ನಿಲ್ಲಿಸೋದು ಬೇಡ, ಜಾಗ ಬದಲಾಗಿದೆ, ಪ್ಲಾನ್ ಅಲ್ಲ ಎಂಬ ಸಂದೇಶದ ಜೊತೆ ಲೊಕೇಶನ್ ಇತ್ತು ಅದರಲ್ಲಿ. ಮೆಸೇಜ್ ಓದಿದ ಶಿವ ತಕ್ಷಣ ವಿನೋದ್ಗೆ ಕರೆ ಮಾಡಿ ನಿಮಗೆ ರಣದೇವ್ ಕಳಿಸಿದ ಲೊಕೇಶನ್ ನನಗೆ ಸೆಂಡ್ ಮಾಡಿ ವಿನೋದ್ ಎಂದಾಗ ಅವ ಕಳುಹಿಸಿದ ಲೊಕೇಶನ್ ತನಗೆ ಬಂದ ಸಂದೇಶದಲ್ಲಿದ್ದ ಲೊಕೇಶನ್ ಒಂದೇ ಆಗಿತ್ತು. ಸಂದೇಶದಂತೆ ಜಾಗ ಬದಲಾಗಿದೆ ಅಷ್ಟೇ ಎಂದುಕೊಂಡವ, ವಿನೋದ್ ನೀವು ಅಲ್ಲಿಗೆ ಹೊರಡಿ, ನಾವು ಅಲ್ಲಿಗೆ ಬರ್ತೀವಿ, ಏನೂ ಬದಲಾಗಿಲ್ಲ, ನಾನು ಹೇಳ್ದ ಹಾಗೆ ಮಾಡಿ ಎಲ್ಲಾನು ಎಂದ ಶಿವ ಕಾಲ್ ಕಟ್ ಮಾಡಿದ. ಕೇಶು, ಜಾಗ ಅಷ್ಟೇ ಬದಲಾಗಿದೆ, ಎಲ್ಲ ಇವತ್ತೇ ಮುಗಿಯುತ್ತೆ, ನಡಿ ಹೋಗೋಣ ಎಂದಾಗ ಇಬ್ಬರೂ ಬೈಕ್ ಹತ್ತಿ ಮತ್ತೆ ದಾರಿ ಹಿಡಿದರು. ಆದರೆ ಹೊರಟಿದ್ದು ಮೊದಲು ಗೊತ್ತು ಮಾಡಿದ್ದ ಜಾಗಕ್ಕಲ್ಲ, ಸಂದೇಶದಲ್ಲಿದ್ದ ಜಾಗಕ್ಕೆ, ಅಂದರೆ ರಣದೇವ್ನ ಗೆಸ್ಟ್ ಹೌಸಿಗೆ. ಅಲ್ಲ ಸರ್, ಈ ವರುಣ್ಗೆ ಡ್ರಗ್ಸ್ ಸಪ್ಲೈ ಆಗ್ತಿದ್ದಿದ್ದು ಆ ಡೆಲಿವರಿ ಬಾಯ್ನಿಂದ, ಅದು ಹೇಗಂತ ನನಗೆ ಅರ್ಥ ಆಗಲಿಲ್ಲ ಕೇಳಿದ ವಿನೋದ್ ರಣದೇವ್ನ ಮುಂದೆ ಕುಳಿತಿದ್ದ. ಪಕ್ಕದಲ್ಲಿಯೇ ಶಾನ್ ಮತ್ತು ಕ್ಷೀರಾ ಕುಳಿತಿದ್ದರು. ನಾಲ್ಕು ಜನ ಸೆಕ್ಯೂರಿಟಿ ಗಾರ್ಡ್ ಅಕ್ಕಪಕ್ಕದಲ್ಲಿ ನಿಂತಿದ್ದರು. ಇದೆಲ್ಲ ತುಂಬ ದಿನದಿಂದ ನಡೀತಿದೆ ವಿನೋದ್, ಆದರೆ ಯಾರಿಗೂ ಗೊತ್ತಾಗಿರಲಿಲ್ಲ. ಡೆಲಿವರಿ ಬಾಯ್ ಹಾಗೆ ವೇಷ ಹಾಕ್ಕೊಂಡು ಕಾಲೇಜ್ ಹತ್ರ ಹೋಟೆಲ್ಗಳಿಗೆಲ್ಲ ಪ್ಯಾಕೆಟ್ ಸಪ್ಲೈ ಆಗ್ತಿತ್ತು. ಈ ಹುಡುಗನೂ ಹೇಗೋ ಡ್ರಗ್ ಹಿಂದೆ ಬಿದ್ದಿದ್ದಾನೆ. ಇವನು ಸತ್ತ ಹಾಗೆ ಒಂದಿಬ್ಬರು ಸತ್ತಿದ್ದಾರೆ ಮೊದಲೆಲ್ಲ. ಆದರೆ ಆ ಕೇಸ್ನೆಲ್ಲ ನಿಮ್ಮ ಕಮಿಷನರ್ ಜೊತೆ ಮಾತಾಡಿ ಮುಚ್ಚಿಸಿದ್ದೆ. ಇದೊಂದು ಕೇಸ್ ನೋಡು ನನಗೆ ತಲೆನೋವಾಗಿದ್ದು. ಆ ಶಿವನ ಕೈಗೆ ಹೋಗಿರಲಿಲ್ಲ ಅಂದರೆ ಇದನ್ನು ಹೇಗೋ ಮುಚ್ಚಿಸ್ಬಿಡ್ತಿದ್ದೆ. ಆದರೂ ಪರವಾಗಿಲ್ಲ ಬಿಡು. ನೀನಿದೆಯಲ್ಲ ನನಗೆ ಸಹಾಯ ಮಾಡೋದಕ್ಕೆ. ಎಲ್ಲಿ ಆ ಪೆನ್ಡ್ರೈವ್ ಕೊಡು, ಮತ್ತೆ ಡ್ರಗ್ಸ್ ಇರೋ ಚೀಲ ಇದೆ ಅಂದೆ, ಎಲ್ಲಿದೆ? ಕೇಳಿದ ರಣದೇವ್ ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸನ್ನು ಬಾಯಿಗಿಟ್ಟ.
ಚೀಲ ಜೀಪ್ನಲ್ಲಿದೆ ಸರ್. ಹೋಗು ತಗೊಂಡು ಬಾ ರಣದೇವ್ ಎಂದಾಗ ಇಲ್ಲಿದೆ ಸರ್ ಚೀಲ, ನಾನು ತಗೊಂಡು ಬಂದಿದ್ದೀನಿ ಎಂದ ಶಿವ ಒಳಬಂದ. ಪಕ್ಕದಲ್ಲಿ ಕೇಶವ ಇದ್ದ. ಅವನ ಕಂಚಿನ ಧ್ವನಿಗೆ ತಿರುಗಿ ನೋಡಿದ ರಣದೇವ್ ಬೆಚ್ಚಿದವನೇ ಎದ್ದು ನಿಂತ. ಶಿವ ಬರುವನೆಂಬ ಸುಳಿವಿರಲಿಲ್ಲ ಅವನಿಗೆ. ಶಿವ ಕೂಡ ತನ್ನ ಸುಳಿವು ಸಿಗಬಾರದೆಂದು ತನ್ನ ಬೈಕನ್ನು ಮನೆಯಿಂದ ದೂರದಲ್ಲೇ ನಿಲ್ಲಿಸಿ ಬಂದಿದ್ದ. ಶಿವ, ಕೇಶವ ನೀವಿಬ್ರು ಇಲ್ಲಿ? ಆಶ್ಚರ್ಯದಿಂದ ಎಂದ ರಣದೇವ್. ಶಾನ್, ಕ್ಷೀರಾ ತಪ್ಪಿಸ್ಕೊಳ್ಳಿ ಇಲ್ಲಿಂದ ಎಂದ ತಕ್ಷಣ ಅವರ ಮುಖ ನೋಡುತ್ತ. ಅವನ ಮಾತಿಗೆ ಶಾನ್ ತಪ್ಪಿಸಿಕೊಳ್ಳಲು ಮುಂದೆ ಹೆಜ್ಜೆ ಇಟ್ಟರೆ ಇವ್ರೇನು ಮಾಡ್ತಾರೆ ಅಂಕಲ್, ಏನೂ ಮಾಡೋಕ್ಕಾಗೋದಿಲ್ಲ ಇವರಿಗೆ ನಮ್ಮನ್ನ ಎಂದಳು ಕ್ಷೀರಾ ನಿಂತಲ್ಲಿಯೇ ಅವರಿಬ್ಬರ ಹತ್ತಿರ ನೋಡುತ್ತ. ಕರೆಕ್ಟ್ ಹೇಳಿದೆ ಕ್ಷೀರಾ, ನಮಗೆ ನಿನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ ಎಂದ ಶಿವ ಅವರತ್ತ ಬಂದು ನಿಂತ. ಅವನ ಮಾತಿನ ಅರ್ಥ ರಣದೇವ್ ಮತ್ತು ಶಾನ್ಗೆ ತಿಳಿಯದು. ಏನು ಶಿವ ಇಲ್ಲಿಗೆ ಬಂದಿದ್ದು? ಈ ಇನ್ಸ್ಪೆಕ್ಟರ್ನ ಯಾಕೆ ಕಳಿಸಿದ್ಯಾ ನನ್ನ ಮನೆಗೆ? ನಾಟಕ ಅವನದ್ದು. ಶಿವ ತನಗೆ ಬಲೆ ಬೀಸಿದ್ದಾನೆಂದು ಮೊದಲೇ ಗೊತ್ತಾಗಿತ್ತಲ್ಲ. ಸರ್, ಇನ್ನೂ ಎಷ್ಟು ನಾಟಕ ಮಾಡ್ತೀರಾ? ನನಗೆ ಸಸ್ಪೆನ್ಸ್, ಥ್ರಿಲ್ಲರ್ ಅಂತ ಏನೂ ಮಾಡೋಕೆ ಇಷ್ಟ ಇಲ್ಲ ಸರ್. ಈಗ ಫೈಟ್ ಎಲ್ಲ ಮಾಡಿ ಏನಾದರೂ ಮಾಡಿಕೊಂಡ್ರೆ ನನ್ನ ಹೆಂಡತಿ ಬೈತಾಳೆ, ಮೊದಲೇ ಹುಷಾರಂತ ಹೇಳಿದಾಳೆ. ಸೊ ಅವಳ ಜೊತೆ ಜಗಳ ಮಾಡೋದಕ್ಕೂ ಇಷ್ಟ ಇಲ್ಲ. ಅದಕ್ಕೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ವಿನೋದ್ ಕಡೆಯಿಂದ ನಿಮಗೆ ಕಾಲ್ ಮಾಡಿಸಿ ಹೀಗೆ ಪೆನ್ಡ್ರೈವ್ ಇದೆ, ಡ್ರಗ್ಸ್ ಇರೋ ಚೀಲ ಇದೆ ಅಂತ ಹೇಳಿಸಿದ್ದು ನಾನೇ. ಅವನು ನಿಮ್ಮನ್ನು ಕರೆದಿರೋ ಜಾಗಕ್ಕೆ ನೀವು ಬರ್ತೀರಾ, ಆಗ ನಿಮ್ಮನ್ನ ಕ್ಯಾಚ್ ಮಾಡಬೇಕು ಅನ್ನೋದು ನನ್ನ ಪ್ಲ್ಯಾನ್ ಆಗಿತ್ತು. ಆದರೆ ನಿಮ್ಗೆ ಅದು ಹೇಗೋ ಗೊತ್ತಾಗಿದೆ ಎಂದ ಶಿವನ ಮಾತು ತಡೆದ ವಿನೋದ್. ಸರ್, ಎಲ್ಲ ಕಮಿಷನರ್ ಸರ್ ಹೇಳಿದ್ದಾರೆ ಸರ್, ಆದರೆ ಅವ್ರಿಗೆ ಹೇಗೆ ಗೊತ್ತಾಗಿದೆಯೋ ಗೊತ್ತಿಲ್ಲ ಸರ್ ನನಗೆ ಎಂದ. ಓ, ಕಮಿಷನರ್ ಸರ್ ಕೂಡ ಇದ್ದಾರಾ ಇದರಲ್ಲಿ? ಅನುಮಾನ ಇತ್ತು ಅವ್ರ ಮೇಲೆ ನನಗೆ. ಯಾಕಂದರೆ ನಾವು ಹೀಗೆಲ್ಲ ಪ್ಲ್ಯಾನ್ ಮಾಡಿದ್ದು ನಮ್ಮ ಮೂವರಿಗೆ ಬಿಟ್ಟರೆ ಕಮಿಷನರ್ ಸರ್ಗೆ ಗೊತ್ತಿತ್ತು. ಆದರೆ ಇಷ್ಟೊಂದು ಡೀಟೇಲಾಗಿ ನಾನು ಹೇಳಿರಲಿಲ್ಲ. ತುಂಬ ಶಾರ್ಪ್ ಇದ್ದಾರೆ ಕಮಿಷನರ್. ಅದನ್ನು ಆಮೇಲೆ ನೋಡೋಣ ಬಿಡಿ ಎಂದವ ಮತ್ತೆ ರಣದೇವ್ನತ್ತ ತಿರುಗಿ, ಸರ್ ಈಗ ನೀವು ನಮ್ಮ ಜೊತೆ ಬರ್ತೀರೋ ಅಥವಾ ನಾವೇ ನಿಮ್ಮನ್ನು ಕರ್ಕೊಂಡು ಹೋಗೋದಾ ಕೇಳಿದವ ಸಹಜವಾಗಿ ಮಾತನಾಡುತ್ತಿದ್ದ. ಶಿವ, ಇದನ್ನೆಲ್ಲ ನೀನು ಇವನಿಗೆ ಯಾಕೆ ಹೇಳ್ತಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ಸಾಕ್ಷಿ ಸಿಕ್ಕಾಗಿದೆ, ಈ ತಂದೆ ಮಗನನ್ನ ಕರ್ಕೊಂಡು ನಡಿ ಸುಮ್ಮನೆ ಎಂದ ಕೇಶವ. ಸಾಕ್ಷಿನ ಏನದು ಕೇಳಿದ ರಣದೇವ್. ನೀವು ಆ ವರುಣ್ ಸತ್ತಿರೋದ್ರ ಬಗ್ಗೆ, ಡ್ರಗ್ಸ್ ಸಪ್ಲೈ ಆಗೋದ್ರ ಬಗ್ಗೆ ಹೇಳಿದ್ರಲ್ಲ ಸರ್, ಅದೆಲ್ಲ ಈ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಎಂದ ವಿನೋದ್ ತನ್ನ ಜೇಬಿನಲ್ಲಿದ್ದ ಕ್ಯಾಮ್ರಾ ಕನೆಕ್ಟ್ ಆಗಿದ್ದ ಪೆನ್ ತೋರಿಸಿದ. ಯು ಎಂದು ಕೋಪದಿಂದ ವಿನೋದ್ನನ್ನು ನೋಡುತ್ತಾ ಹಲ್ಲು ಕಡಿದ ರಣದೇವ್. ಸರ್, ಈಗ ನೀವು ಏನೂ ಮಾಡೋಕ್ಕಾಗೋದಿಲ್ಲ, ಬನ್ನಿ ಹೋಗೋಣ ಕರೆದ ಶಿವ. ನೀನು ಹೀಗೆಲ್ಲ ಮಾಡಿ ಬಂದು ಕರೆದ್ರೆ ನಾನು ಬಂದ್ಬಿಡ್ತೀನ ಶಿವ ಎಂದ ರಣದೇವ್ನ ಸೊಕ್ಕೇನು ಇನ್ನೂ ಕಡಿಮೆ ಆಗಿರಲಿಲ್ಲ. ಅವನ ಮಾತಿಗೆ ಏನು ಮಾಡುವೆ ಎಂಬಂತೆ ಶಿವ ಅವನನ್ನೇ ನೋಡಿದ. ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಸುಮ್ಮನೆ ಇಟ್ಕೊಂಡಿದ್ದೀನಿ ಅಂದ್ಕೊಂಡಿದೀಯಾ ಕೇಳಿದ ತನ್ನ ಹಿಂದೆ ನಿಂತಿದ್ದ ಸೆಕ್ಯೂರಿಟಿಗಳನ್ನು ತೋರಿಸುತ್ತಾ. ಇವರಿಗೆಲ್ಲ ಇನ್ನೂ ಬುದ್ಧಿ ಬಂದಿಲ್ವಾ ಸರ್, ಮತ್ತೆ ಕೈಕಾಲು ಮುರಿಬೇಕು ಅನಿಸುತ್ತೆ ಶಿವ ಎಂದಾಗ ಅವನ ಮೇಲೆ ಅಟ್ಯಾಕ್ ಮಾಡುವಂತೆ ರಣದೇವ್ ಕಣ್ಸನ್ನೆ ಮಾಡಿದ ನಿಂತಿದ್ದ ದಾಂಡಿಗರಿಗೆ.
ಅದರಲ್ಲೊಬ್ಬ ಶಿವನ ಮುಂದೆ ಹೆಜ್ಜೆ ಇಟ್ಟನಷ್ಟೆ, ಕೇಶವ ಅವನ ಹೊಟ್ಟೆಗೆ ಗುದ್ದಿಯೇ ಬಿಟ್ಟ ತಾನೇ ಮೊದಲಾಗಿ. ಅಷ್ಟು ಸಾಕಿತ್ತು ಅಲ್ಲೊಂದು ಫೈಟ್ ನಡೆಯಲು. ರಣದೇವ್ ಮಗನ ಕೈ ಹಿಡಿದು ಓಡಲು ಬಾಗಿಲತ್ತ ನಡೆದ. ಶಿವ, ನೀನು ಅವ್ರನ್ನ ನೋಡ್ಕೊ, ನಾನು ಇವ್ರನ್ನೆಲ್ಲ ನೋಡ್ಕೋತೀನಿ ಶಿವನಿಗೆ ಎಂದ ಕೇಶವ ತನಗೆ ಹೊಡೆಯಲು ಬಂದ ಮತ್ತೊಬ್ಬನ ಎದೆಗೆ ಜೋರಾಗಿ ಒದ್ದು ಬಿಟ್ಟ. ಶಿವ ರಣದೇವ್ ಹಿಂದೆ ಓಡಿದ. ಅವನ ಹಿಂದೆಯೇ ವಿನೋದ್ ಓಡಿದ. ಕ್ಷೀರಾ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದಳು. ಮೊದಲು ಕೈಗೆ ಸಿಕ್ಕ ಶಾನ್ನನ್ನು ಹಿಡಿದ ಶಿವ ಅವನ ಕುತ್ತಿಗೆಗೆ ಕೈ ಹಾಕಿ ತನ್ನ ಕೈಗಳಲ್ಲಿ ಬಿಗಿ ಹಿಡಿದ. ಮಗನನ್ನು ಬಿಟ್ಟು ಓಡದ ರಣದೇವ್ ಅಲ್ಲಿಯೇ ನಿಂತ ಶಿವನ ಕೈಗಳಿಂದ ಅವನನ್ನು ಬಿಡಿಸುತ್ತ. ಅವನ ಹಿಂದೆಯೇ ಇದ್ದ ಇಬ್ಬರು ದಾಂಡಿಗರು ಶಿವನ ಕೈಗಳನ್ನು ಬಿಡಿಸಲು ನೋಡಿದರು. ಅಲ್ಲಿಯೇ ಬಂದ ವಿನೋದ್ ಆ ಇಬ್ಬರನ್ನು ಶಿವನಿಂದ ಸರಿಸಲು ನೋಡಿದ. ಇತ್ತ ಕೇಶವ ತನ್ನ ಮೈಮೇಲೆ ಬಿದ್ದ ಇಬ್ಬರನ್ನು ಚೆನ್ನಾಗಿ ಹೊಡೆಯುತ್ತಿದ್ದ. ತನ್ನ ಶಕ್ತಿಯಿಂದ ಎಲ್ಲರನ್ನೂ ದೂರ ತಳ್ಳಿದ ಶಿವ ಮೊದಲು ಶಾನ್ನನ್ನು ಬಿಟ್ಟು ತನ್ನ ಪಕ್ಕದಲ್ಲಿದ್ದ ಒಬ್ಬ ದಾಂಡಿಗನ ಮುಖಕ್ಕೆ ಜೋರಾಗಿ ತನ್ನ ಮುಷ್ಟಿಯಿಂದ ಗುದ್ದಿದ. ಅವನ ಮೂಗಿನಲ್ಲಿ ರಕ್ತ ಚಿಮ್ಮಿದಾಗ ಅವ ಕೆಳಗೆ ಬಿದ್ದ. ಅಷ್ಟರಲ್ಲಿ ರಣದೇವ್ ಮಗನ ಕೈ ಹಿಡಿದು ಮುಂದೆ ಓಡಿದ. ಅವರ ಹಿಂದೆಯೇ ಓಡಿದ ವಿನೋದ್. ತನ್ನನ್ನು ಹೊಡೆಯಲು ಬಂದ ಇನ್ನೊಬ್ಬನ ಕೈ ಹಿಡಿದು ಮುರಿದು ಶಿವ ಅವನನ್ನು ಕೆಳಗೆ ಬೀಳಿಸಿ ಓಡಿದ ಅವರ ಹಿಂದೆ. ತನ್ನ ಬಳಿ ಇದ್ದ ಇಬ್ಬರನ್ನು ಚೆನ್ನಾಗಿ ಹೊಡೆದಿದ್ದ ಕೇಶವ ಶಿವನತ್ತ ಬರುವಷ್ಟರಲ್ಲಿ ಅದೆಲ್ಲಿದ್ದನೋ ರಂಗ ಬಂದವನೇ ಕೇಶವನ ಜೊತೆ ಹೊಡೆದಾಟಕ್ಕೆ ನಿಂತ. ಬಾಗಿಲು ದಾಟಿದ ತಂದೆ ಮಗನತ್ತ ಓಡಿ ಬಂದ ಶಿವ ಶಾನ್ ಬೆನ್ನಿಗೆ ಜೋರಾಗಿ ಗುದ್ದಿದ. ಅಮ್ಮಾ ಎಂದು ಚೀರಿದ ಶಾನ್ ಕೆಳಗೆ ಬಿದ್ದ. ಅವನನ್ನು ಹಿಡಿದ ರಣದೇವ್ ಶಾನ್ ಎಂದು ಕೂಗಿದ. ಶಿವ ಹತ್ತಿರ ಬರುತ್ತಿದ್ದಂತೆ ತನ್ನ ಕೋಟಿನಲ್ಲಿದ್ದ ಗನ್ ಹೊರತೆಗೆದ ರಣದೇವ್ ಶಿವನ ಮುಂದೆ ಹಿಡಿದು ನಿಂತ ಧೈರ್ಯದಿಂದ. ಶಿವ ಅವನನ್ನೇ ನೋಡುತ್ತಿದ್ದರೆ ವಿನೋದ್ ಕೂಡ ನಿಂತಲ್ಲಿಯೇ ನಿಂತ. ಬಿಟ್ಬಿಡು ಶಿವ ನನ್ನ ಮಗನ್ನ, ಇಲ್ದಿದ್ರೆ ಶೂಟ್ ಮಾಡ್ಬಿಡ್ತೀನಿ ಎಂದವ ಶಿವನಿಗೆ ಗುರಿ ಇಟ್ಟ. ಅವನ ಹೆದರಿಕೆಗೆ ಹೆದರದ ಶಿವ ಕಾಲಿನ ಬಳಿ ಬಿದ್ದಿದ್ದ ಶಾನ್ ಬೆನ್ನಿನ ಮೇಲೆ ಕಾಲಿಟ್ಟು ನಿಂತು ತನ್ನ ಸೊಂಟದಲ್ಲಿದ್ದ ಗನ್ ತೆಗೆದು ಶಾನ್ನ ತಲೆಗೆ ಗುರಿಯಿಟ್ಟ. ನೀವು ನನ್ನನ್ನ ಶೂಟ್ ಮಾಡಿ, ನಾನು ನಿಮ್ಮ ಮಗನ್ನ ಶೂಟ್ ಮಾಡ್ತೀನಿ ಎಂದ ಅವನಷ್ಟೇ ಧೈರ್ಯದಿಂದ. ಒಳಗಡೆ ರಂಗನ ಜೊತೆ ಹೊಡೆದಾಡುತ್ತಿದ್ದ ಕೇಶವ ಅದೇ ಸಮಯಕ್ಕೆ ಓಡಿ ಬಂದ ಇವರತ್ತ. ಎದುರಿಗೆ ಬಂದ ಕೇಶವನನ್ನು ನೋಡಿದ ರಣದೇವ್ ನಿನ್ ಕೇಶವನ್ನ ಎಂದವನೇ ಕೇಶವನತ್ತ ಗನ್ ಪಾಯಿಂಟ್ ಮಾಡಿ ಟ್ರಿಗರ್ ಒತ್ತಿಯೇ ಬಿಟ್ಟ. ಗನ್ನಿಂದ ಹೊರಬಂದ ಗುಂಡು ಕೇಶವನ ಎದೆ ಸೀಳುವ ಮೊದಲೇ ಅವನ ಹಿಂದಿದ್ದ ಕ್ಷೀರಾ ಕೇಶೂ ಎಂದು ಚೀರಿ ಅವನನ್ನು ತನ್ನತ್ತ ಎಳೆದಳು. ಅವಳ ಕೈಯಲ್ಲಿ ಒಂದಿಷ್ಟು ಸಾಕ್ಷಿಗಳಿದ್ದವು ರಣದೇವ್ನ ಡ್ರಗ್ಸ್ ದಂಧೆಯ ಬಗ್ಗೆ. ಗುರಿ ತಪ್ಪಿದ ಗುಂಡು ಅಲ್ಲಿಯೇ ಹೊಟ್ಟೆ ಹಿಡಿದು ನಿಂತಿದ್ದ ರಂಗನ ಕಾಲಿಗೆ ಬಿದ್ದಿತು. ಅವ ಚೀರಿದ ನೋವಿನಿಂದ. ರಣದೇವ್ ಆಶ್ಚರ್ಯದಿಂದ ಕ್ಷೀರಾಳನ್ನೇ ನೋಡಿದ. ಶಿವನ ಕಾಲಿನ ಕೆಳಗೆ ಸಿಲುಕಿ ಅವನ ಕಾಲು ಹಿಡಿದು ಬಿದ್ದಿದ್ದ ಶಾನ್ ಕೂಡ ಅವಳನ್ನೇ ನೋಡಿದ. ಅವರಿಬ್ಬರ ಆಶ್ಚರ್ಯದ ಮುಖ ನೋಡಿದ ಶಿವ ಅವಳು ನಮ್ಮವಳು ಸರ್ ಎಂದ ತುಟಿಗಳಲ್ಲಿ ಗೆಲುವಿನ ನಗೆ ಹೊತ್ತು. ಎಲ್ರೂ ಸೇರಿ ಒಟ್ಟಿಗೆ ಮೋಸ ಮಾಡ್ಬಿಟ್ರಿ ಅಲ್ವಾ ನನಗೆ? ನಾನು ನಿಮ್ಮನ್ನ ಸುಮ್ನೆ ಬಿಡೋದಿಲ್ಲ. ಕುದಿಯುತ್ತಿದ್ದ ರಣದೇವ್ ತಕ್ಷಣ ಕೈಯಲ್ಲಿದ್ದ ಗನ್ನಿನ ಟ್ರಿಗರ್ ಒತ್ತಿದ ಮತ್ತೆ ಶಿವನತ್ತ ಗುರಿಯಿಟ್ಟು. ಗುಂಡು ಅದರಿಂದ ಹೊರ ಬರಲೇ ಇಲ್ಲ. ಮತ್ತೆ ಆಶ್ಚರ್ಯಗೊಂಡವ ಮತ್ತೆ ಮತ್ತೆ ಟ್ರಿಗರ್ ಒತ್ತಿದ ಗನ್ ನೋಡುತ್ತ. ಅದರಲ್ಲಿ ಇದ್ದಿದ್ದು ಒಂದೇ ಗುಂಡು ಎಂದಳು ಕ್ಷೀರಾ.
ಆ ಗನ್ನಲ್ಲಿ ಒಂದೇ ಒಂದು ಗುಂಡು ಇರುವಂತೆ ಮಾಡಿದ್ದಳು ಈ ಜಾಣೆ ಅವ ಮನೆಗೆ ಬಂದಾಗ. ಆ ಒಂದು ಗುಂಡು ಕೂಡ ತನ್ನ ಉಪಯೋಗಕ್ಕೆ ಬರಬಹುದೆಂದು ಇಟ್ಟಿದ್ದಳು. ಅವಳ ಮಾತಿಗೆ ಕೋಪದಿಂದ ಕೈಯಲ್ಲಿದ್ದ ಗನ್ ಬೀಸಿ ಒಗೆದ ರಣದೇವ್. ಸರ್, ಈಗ ಹೊಡೆದಾಟ ಮಾಡೋದ್ಯಾಕೆ? ಮಾಡಿದ್ರೂ ಅದರಲ್ಲಿ ನೀವು ಗೆಲ್ಲೋದಿಲ್ಲ ಅಂತ ನಿಮಗೆ ಗೊತ್ತೇ ಇದೆ. ಅಂದ್ಮೇಲೆ ಸುಮ್ನೆ ಸರೆಂಡರ್ ಆಗ್ಬಿಡಿ ಎಂದ ಶಿವನ ಕಾಲಿನ ಕೆಳಗೆ ಶಾನ್ ಇನ್ನೂ ಸಿಕ್ಕಿಬಿದ್ದಿದ್ದ. ಇವರ ಮಾತನ್ನೆಲ್ಲ ಕೇಳುತ್ತಿದ್ದವ ಶಿವನ ಕಾಲು ಹಿಡಿದು ಎಳೆಯುವಷ್ಟರಲ್ಲಿ ಮುಂದೆ ಬಂದ ಕೇಶವ ಅವನ ಕುತ್ತಿಗೆಯ ಮೇಲೆ ಕಾಲಿಟ್ಟು ಬಿಟ್ಟ ಜೋರಾಗಿ. ಕೇಶವನ ಗಮನ ಶಾನ್ ಮೇಲಿತ್ತೆಂದ ಮೇಲೆ ಶಿವನಿಗೇನಾದರೂ ಆಗಲು ಇವ ಬಿಡುವನೇನು? ಶಾನ್ ಮತ್ತೆ ಚೀರಿದ ನೋವಿಗೆ. ನನ್ ಮಗನಿಗೇನೂ ಮಾಡ್ಬೇಡ ಕೇಶವ ಚೀರಿದ ರಣದೇವನಿಗೆ ಮಗನ ಮೇಲೆ ಪ್ರೀತಿ. ನನ್ ಶಿವನ ಸುದ್ದಿಗೆ ಬಂದ್ರೆ ಯಾರನ್ನೂ ಸುಮ್ನೆ ಬಿಡೋದಿಲ್ಲ ನಾನು ಅಷ್ಟೇ ಜೋರಾಗಿ ಚೀರಿದ ಕೇಶವ. ಶಾನನ ಕೊರಳಪಟ್ಟಿ ಹಿಡಿದು ಅವನನ್ನು ಮೇಲೆಬ್ಬಿಸಿದ ಶಿವ ಕೈಯಲ್ಲಿದ್ದ ಗನ್ನನ್ನು ಅವನ ಹಣೆಗೆ ಗುರಿಯಿಟ್ಟು, ಸುಮ್ನೆ ನಮ್ ಜೊತೆ ಬಂದ್ರೆ ಜೀವ ಉಳಿಯುತ್ತೆ, ಇಲ್ವಾ ಇಲ್ಲೇ ತಲೆ ಸೀಳಿ ಗುದ್ದಾಟದಲ್ಲಿ ಸತ್ತು ಹೋದ್ರು ಅಂತ ಡಿಪಾರ್ಟ್ಮೆಂಟಿಗೆ ಹೇಳ್ತೀನಿ ಎಂದ ಕೋಪದಿಂದ ಅವನನ್ನೇ ನೋಡುತ್ತ. ಬರ್ತೀವಿ ಶಿವ, ಬರ್ತೀವಿ, ಏನೂ ಮಾಡ್ಬೇಡ ಅವನಿಗೆ ಬೇಡಿದ ರಣದೇವ್ ನಿಂತಲ್ಲಿಯೇ. ನಡೀರಿ ಹಾಗಾದ್ರೆ ಎಂದ ಶಿವ ವಿನೋದ್ನತ್ತ ನೋಡಿದ. ವಿನೋದ್ ರಣದೇವನ ಕೊರಳಪಟ್ಟಿ ಹಿಡಿದು ನಿಂತ. ಶಾನ್ನನ್ನು ಬಿಗಿ ಹಿಡಿದಿದ್ದ ಶಿವ ಕೇಶವನತ್ತ ನೋಡಿದರೆ ಕೇಶವ ಕ್ಷೀರಾಳನ್ನು ನೋಡಿದ. I'am Back ಖುಷಿಯಿಂದ ಎಂದ ಕ್ಷೀರಾ ಮುಂದೆ ಬಂದು ಕೇಶವನನ್ನು ಅಪ್ಪಿದಳು. ಅವಳ ಹಣೆಗೆ ಮುತ್ತಿಟ್ಟ ಕೇಶವನ ಮನ ಈಗ ನಿರಾಳ. ನೀನು ನನಗೆ ಹೀಗೆಲ್ಲ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ ಕ್ಷೀರಾ. ತುಂಬಾ ಪ್ರೀತಿಸಿದ್ದೆ ನಾನು ನಿನ್ನನ್ನ ಹಲ್ಲು ಕಡಿಯುತ್ತ ಎಂದ ಶಾನ್ ಕ್ಷೀರಾಳನ್ನು ನೋಡಿ. ಅವನತ್ತ ಬಂದ ಕ್ಷೀರಾ ಅವನ ಕೆನ್ನೆಗೆ ಜೋರಾಗಿ ಬಾರಿಸಿದವಳೇ, ಪ್ರೀತಿ ಅಂತೆ ಪ್ರೀತಿ. ನೀನು ಹೆಣ್ಣನ್ನ ಬರೀ ಬಳಸ್ಕೋತೀಯ. ಹಾಗೆ ನನಗೂ ಆಸೆ ಪಟ್ಟಿದ್ದೆ ಅಂತ ನನಗೆ ಗೊತ್ತಿರಲಿಲ್ಲ ಅನ್ಕೊಂಡಿದ್ಯಾ? ನಾನು ಮುಂಬೈನಲ್ಲಿ ನಿನ್ನ ಕಣ್ಮುಂದೆ ಬಂದಿದ್ದೆ ನಿನ್ನನ್ನು ಈ ಪರಿಸ್ಥಿತಿಗೆ ತರೋದಕ್ಕೆ. ನಿನ್ನ ಬಗ್ಗೆ ನಾನು ತೆಗೆದಿರೋ ಸಾಕ್ಷಿ ಎಲ್ಲ ಇಲ್ಲಿದೆ ತನ್ನ ಕೈಯಲ್ಲಿದ್ದ ಸಾಕ್ಷಿ ತೋರಿಸುತ್ತಾ ಎಂದವಳ ಧ್ವನಿ ಗುಡುಗಿನಂತೆ. ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ನಾನು. ಈಗ ನೀನು ಕರ್ಕೊಂಡು ಹೋದ್ರೂ ನಮ್ಮನ್ನ ಏನೂ ಮಾಡೋಕ್ಕಾಗೋದಿಲ್ಲ ಶಿವ. ಮತ್ತೆ ಹೊರಗೆ ಬಂದೇ ಬರ್ತೀನಿ ನಾನು ರೋಷದಿಂದ ಎಂದ ರಣದೇವ್ ಮೂವರನ್ನೂ ನೋಡುತ್ತಾ. ಅಯ್ಯೋ ಸರ್, ನಿಮಗಿನ್ನೂ ಪ್ಲಾನ್ ಪೂರ್ತಿಯಾಗಿ ಗೊತ್ತಾಗಿಲ್ಲ ಸರ್. ನಾನು ಇಷ್ಟೆಲ್ಲ ಮಾಡಿದ್ದು ನಿಮ್ಮನ್ನ ಸ್ಟೇಷನ್ನಲ್ಲಿ ಎರಡು ದಿನ ಇಟ್ಕೊಂಡು ಬಿಟ್ಬಿಡೋದಕ್ಕೆ ಅನ್ಕೊಂಡಿದ್ದೀರಾ? ವೇಟ್ ಮಾಡಿ ಸರ್, ನೀವು ಹೊರಗೆ ಬರ್ದಿರೋ ಹಾಗೆ ಮಾಡಿದ್ದೀನಿ ನಾನು ಎಂದ ನಗುತ್ತಾ. ರಣದೇವ್ ಮತ್ತು ಶಾನ್ ಸಿಕ್ಕಿಬಿದ್ದಿದ್ದರು. ಅವರು ಹೊರಬರದಂತೆ ಶಿವ ಉಪಾಯ ಮಾಡಿದ್ದ ರಿಪೋರ್ಟರ್ ರಾವ್ ಜೊತೆ ಸೇರಿಕೊಂಡು. ಶಾನ್ನಿಂದ ರಣದೇವ್ನ ಬಗ್ಗೆ ಎಲ್ಲ ಮಾಹಿತಿ ತಿಳಿದುಕೊಂಡಿದ್ದ ಕ್ಷೀರಾ ಎಲ್ಲವನ್ನೂ ಶಿವನಿಗೆ ತಿಳಿಸಿದ್ದಳು ಹಿಂದಿನ ರಾತ್ರಿ. ಅದೆಲ್ಲವನ್ನೂ ಒಂದು ಪೆನ್ಡ್ರೈವ್ನಲ್ಲಿ ಹಾಕಿ ರಾವ್ ಕೈಗೆ ಕೊಡುವಂತೆ ಮಲ್ಲಿಕಾರ್ಜುನನಿಗೆ ಕೊಟ್ಟಿದ್ದ ಶಿವ. ಆ ಮಾಹಿತಿಯನ್ನು ನ್ಯೂಸ್ ಚಾನೆಲ್ಗೆ ಕೊಟ್ಟು ರಣದೇವನ ದಂಧೆಯನ್ನು ಜಗತ್ತಿನ ಮುಂದೆ ತಿಳಿಯುವಂತೆ ಮಾಡುವುದೇ ಅವನ ಉದ್ದೇಶವಾಗಿತ್ತು. ವರ್ಷಕ್ಕಿಂತ ಹೆಚ್ಚು ದಿನಗಳಿಂದ ದೂರವಿದ್ದ ಕೇಶವನ ಪ್ರೀತಿ ಈಗ ತೋಳಲ್ಲಿತ್ತು. ಎಲ್ಲವೂ ಅವರಂದುಕೊಂಡಂತೆ ಆಗಿತ್ತು. ಈ ಸುದ್ದಿ ಈಗ ಸುದ್ದಿಯಾಗಿ ರಣದೇವನ ಬಾಸ್ ಕಿವಿಗೆ ಬೀಳಲೇಬೇಕಿತ್ತು. ಇನ್ನವ ಸುಮ್ಮನಿರುವನೇನು? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.